ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಾನು ಸುಬ್ಬ ನರಸಿಂಹಯ್ಯ, ಮೈಸೂರು ರಂಗ ಕಲಾವಿದ. ನಾನು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಿಂದ ಈ ರಂಗಭೂಮಿಯಲ್ಲಿ ತೊಡ್ಕೊಂಡಿದ್ದೀನಿ. ನಾನು ಹಿಂದೆ ನಾಟಕಗಳನ್ನು ನೋಡ್ತಾ ಇದ್ದಾಗ ಮೈಸೂರಿನಲ್ಲಿ ನಾಟಕಗಳು ನಡೀತಾ ಇದ್ದಿದ್ದು ಮೈಸೂರಿನ ಟೌನ್ ಹಾಲ್ನಲ್ಲಿ, ದಟ್ ಅರಮನೆ ಮುಂದೆ ಇರತಕ್ಕಂಥ ಟೌನ್ ಹಾಲ್. ಅಲ್ಲಿ ಹಿಂದೆ ಎಲ್ಲ ಹಿಂದಿನ ದಿಗ್ಗಜರು, ರಂಗಭೂಮಿ ಕಲಾವಿದರು ಎಲ್ಲರೂ ಬಂದು ನಾಟಕ ಆಡ್ತಾಯಿದ್ರು. ಹಿರಣ್ಣಯ್ಯನವರು, ಗುಬ್ಬಿ ವೀರಣ್ಣವರು, ವರದಾಚಾರ್ಯರು ಇವರೆಲ್ಲ ನಾಟಕ ಆಡ್ತಾಯಿದ್ರು. ಆ ನಾಟಕದಲ್ಲಿ ನಾವು ಭಾಗವಹಿಸಿ ನಾಟಕನ ನೋಡಿ ಆ ಪ್ರೇರಿತರಾಗಿ ಈ ಒಂದು ರಂಗಭೂಮಿಗೆ ಬರ್ತಾಯಿದ್ವು. ಆ ಟೈಮಲ್ಲಿ ಯಾವ ರಂಗಾಯಣದ ನಿರ್ದೇಶಕರಾಗಲಿ, ಯಾವ ನಮಗೆ ತಿಳುವಳಿಕೆ ಹೇಳೋರು ಯಾರೂ ಇದ್ದಿಲ್ಲ. ನಾನು ರಂಗಭೂಮಿಯಿಂದ ಏನನ್ನು ನೋಡ್ಕೊಂಡಿದ್ನೋ ಅದನ್ನು ನಾವು ರಂಗಭೂಮಿಯಲ್ಲಿ ಅಳವಡಿಸ್ಕೊಂಡು ಮುಂದಕ್ಕೆ ಬಂದ್ವು. ಇತ್ತೀಚೆಗೆ ಏನಾಗಿದೆ, ರಂಗಾಯಣದ ನಿರ್ದೇಶಕರು ಆ ನಿರ್ದೇಶಕರು ಅಂತ ಬಂದ್ಬಿಟ್ಟು ಅವರೇನಾದರೆ ತಮ್ಮ ಸ್ವಾರ್ಥ ಸಾಧನೆಗಾಗಿ ರಂಗಕ್ಕೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡದೆ ತಮ್ಮ ಅಭಿವೃದ್ಧಿಗೋಸ್ಕರ ದುಡಿತಾ ಇದ್ದಾರೆ ವಿನಃ ರಂಗಕ್ಕೋಸ್ಕರ ದುಡಿತಾನೆ ಇಲ್ಲ. ಅದಕ್ಕೋಸ್ಕರ ನಾನು ಹೇಳೋದು ಇಷ್ಟೇ, ಮೈಸೂರಿನ ರಂಗಭೂಮಿಗೆ ಎಲ್ಲರನ್ನೂ ಸರಿದೂಗಿಸಿಕೊಂಡು ಹೋಗತಕ್ಕಂತಹ ನಿರ್ದೇಶಕ, ಪ್ರೀತಿ ವಿಶ್ವಾಸದಿಂದ ರಂಗಭೂಮಿಯ ಏಳಿಗೆಗೆ ದುಡಿಯುವಂಥ ನಿರ್ದೇಶಕ ಬೇಕು ಅಂತ ನಾನು ಈ ಒಳಗೆ ಮನವಿ ಮಾಡ್ಕೋತಾ ಇದ್ದೆ. ಇದ್ದರು ಆದರೂ ಕೂಡ ಎಲ್ಲೋ ತಮ್ಮ ಸ್ವಾರ್ಥ ಸಾಧನೆಗಾಗಿ ರಂಗಭೂಮಿನ ಒಂದು ಕಿಂಚಿತ್ ಪ್ರೋತ್ಸಾಹ ಕೊಡ್ತಾ ಇದ್ದಿಲ್ಲ ಅಂತ ನನ್ನ ಅಭಿಪ್ರಾಯ. ಮುಂದೆ ಬರತಕ್ಕಂತಹ ರಂಗಾಯಣ ನಿರ್ದೇಶಕರು ಈ ಎಲ್ಲರನ್ನೂ ಕೂಡಿಸಿಕೊಂಡು ಮೈಸೂರಿನ ಹವ್ಯಾಸಿ ರಂಗ ಕಲಾವಿದರನ್ನು, ರಂಗ ರಂಗ ದಿಗ್ಗಜರನ್ನು ಇವರೆಲ್ಲ ಕೂಡಿಸಿಕೊಂಡು ಮುನ್ನಡೆದರೆ ಮೈಸೂರಿನಲ್ಲಿ ರಂಗ ಒಂದು ಪ್ರತಿಷ್ಠೆಯಾಗಿ ನಿಲ್ಲುವಂತಹ ಸ್ಥಾನ ಇದೆ ಅಂತ ನನ್ನ ಭಾವನೆ. ಖಂಡಿತವಾಗಿಯೂ ಕೂಡ ಈಗಲೂ ಕೂಡ ಇತ್ತೀಚೆಗಂತೂ ಕೂಡ ಭಾನುವಾರ ಶನಿವಾರದಂತೂ ಯಾವ ಥಿಯೇಟ್ರು ಕೂಡ ಖಾಲಿ ಇರಲ್ಲ. ಎಲ್ಲ ಥಿಯೇಟ್ರುಗಳು ಒಂದು ತಿಂಗಳಿಗಿಂತ ಮುಂಚೆನೇ ಬುಕ್ ಆಗಿದೆ. ಅಂದರೆ ರಂಗ ರಂಗಕ್ಕೆ ಎಷ್ಟು ಪ್ರೋತ್ಸಾಹ ಕೊಡುತ್ತಾ ಇದ್ದಾರೆ ರಂಗವಿದರು, ರಂಗ ವಿಚಾರಕರು, ರಂಗ ಕಲಾವಿದರು ಅಂತಂದಾಗ ಗೊತ್ತಾಗ್ತದೆ. ಪ್ರತಿ ವಾರವೂ ಕೂಡ ಪ್ರತಿ ಶನಿವಾರ ಭಾನುವಾರ ಇಡೀ ರಂಗಾಯಣ, ಇಡೀ ಮೈಸೂರಲ್ಲಿ ಇರತಕ್ಕಂತಹ ರಂಗಭೂಮಿಗಳೆಲ್ಲ ಬುಕ್ ಆಗಿದೆ. ಆದ್ದರಿಂದ ನಾನು ಹೇಳೋದು ಇಷ್ಟೇ, ಮುಂದೆ ಬರತಕ್ಕಂತಹ ರಂಗಾಯಣ ನಿರ್ದೇಶಕರಾಗಲಿ, ರಂಗ ದಿಗ್ಗಜರಾಗಲಿ, ಈ ಎಲ್ಲ ಕಲಾವಿದರನ್ನು ಒಗ್ಗೂಡಿಸಿಕೊಂಡು ಮೈಸೂರಿನ ಹವ್ಯಾಸಿ ಕಲಾವಿದರು, ಮೈಸೂರಿನ ರಂಗಾಸಕ್ತರು ಬೇಕಾದಷ್ಟು ಇದ್ದಾರೆ, ಮ ಪ್ರತಿಷ್ಠಿತರ ಕಲಾವಿದರುಗಳಿದ್ದಾರೆ. ಇವರನ್ನೆಲ್ಲ ಒಗ್ಗೂಡಿಸ್ಕೊಂಡು ಹೋದರೆ ಮಾತ್ರ ನಾವು ಕಲೆಯನ್ನು ವೃದ್ಧಿ ಮಾಡ್ಬೋದು. ಆದ್ದರಿಂದ ಬರತಕ್ಕಂಥ ನಿರ್ದೇಶಕರು ಎಲ್ಲರನ್ನೂ ಒಳಗೂಡಿಸಿಕೊಂಡು ಮುನ್ನಡೆದರೆ ಮೈಸೂರಿನಲ್ಲಿ ಒಂದು ಹೆಸರನ್ನು ತರ್ಬೋದು ಅಂತ ನನ್ನ ಅಭಿಪ್ರಾಯ.
ಕಳೆದ ಒಂದು ಇಪ್ಪತ್ತು ವರ್ಷದಿಂದಲೂ ಕೂಡ ನಾವು ರಂಗಾಯಣದ ಕ್ಯಾಂಪಸ್ಗೆ ಬರ್ತಾ ಇದ್ದೇವೆ. ರಂಗಾಯಣ ಅಂದರೆ ಏನೋ ಒಂದು ಹುಮ್ಮಸ್ಸಿತ್ತು ನಮಗೆ. ಅವತ್ತಿನ ಆ ನಿರ್ದೇಶಕರು.
ನಮಸ್ಕಾರ. ರಂಗಾಯಣನ ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದಲೂ ಕೂಡ ಬರ್ತಾ ಇದ್ದೇವೆ. ಇಪ್ಪತ್ತು ವರ್ಷದಿಂದಲೂ ಕೂಡ ನಾವು ರಂಗಾಯಣದ ಒಳಗಡೆ ಬಂದರೆ ಏನೋ ಒಂದು ಕುತೂಹಲ, ಏನೋ ಒಂದು ಆಸಕ್ತಿ, ಆ ರೀತಿಯ ಆಸಕ್ತಿ ಇತ್ತೀಚಿನ ದಿನಗಳಲ್ಲಿ ಮರೆಯಾಗ್ತಿದೆ. ಕಾರಣ, ಒಬ್ಬ ನಾಯಕ ಇಲ್ಲ. ಬಹುಶಃ ಅದನ್ನು ಮುಂದುವರಿಸ್ಕೊಂಡು ಹೋಗುವಂತಹ ಒಬ್ಬ ರಂಗಭೂಮಿಗೆ ಸಂಬಂಧಪಟ್ಟಂತಹ ವ್ಯಕ್ತಿ ಇಲ್ಲ. ತನ್ನ ಸ್ವಂತ ಆಶಯಗಳನ್ನು ಬದಿಗಿಟ್ಟು ನಮ್ಮಂಥ ರಂಗ ಚಟುವಟಿಕೆಯಲ್ಲಿ ನಿರತಾಗಿರ್ತಕ್ಕಂಥವ್ರಿಗೆ ಹೆಚ್ಚು ಒತ್ತು ಕೊಟ್ಟು ಯಾವುದೇ ಸ್ವಾರ್ಥ ಸಾಧನಗಳಿಗೆ, ಅದು ಏನು ಹೇಳ್ತಾರೆ, ಎಡ ಬಲ ಮಧ್ಯ ಯಾವುದೂ ಇಲ್ಲದೆ ಒಂದೇ ಒಂದು ದೃಷ್ಟಿಕೋನ, ರಂಗಭೂಮಿ ಬೆಳಿಬೇಕು, ರಂಗಭೂಮಿ ನಲ್ಲಿ ಹೆಚ್ಚು ಜನಗಳು ಬರಬೇಕು, ಅದರಲ್ಲಿ ಏನು ವಿಚಾರವನ್ನು ಮುಟ್ಟಿಸಬೇಕು, ಸಮಾಜಕ್ಕೆ ಬದಲಾವಣೆ ತರಲಿಕ್ಕೆ ರಂಗಭೂಮಿಯಾಗಿ ರಂಗಭೂಮಿಯಲ್ಲಿ ಏನು ಸಾಧ್ಯತೆಗಳಿದ್ದಾವೆ ಅದನ್ನು ಮುಟ್ಟಿಸುವ ಒಂದೇ ಒಂದು ದೃಷ್ಟಿಕೋನದ ಒಬ್ಬ ನಾಯಕ ನಮಗೆ ಬೇಕಾಗಿದ್ದಾನೆ. ಅಂಥ ಒಬ್ಬ ನಾಯಕ, ಅದು ಕಿರಿಯ ಆಗಿರಲಿ ಹಿರಿಯ ಆಗಿರಲಿ, ಮೆದುಳಲ್ಲಿ ಆ ಒಂದು ಆಸಕ್ತಿ ತುಂಬಿದರೆ ನಮಗೆ ಅಂತಹ ಒಬ್ಬ ನಿರ್ದೇಶಕ ಸಿಕ್ಕಿದ್ರೆ ನಿಜಕ್ಕೂ ನಮ್ಮ ರಂಗಭೂಮಿಯ ಆಸಕ್ತಿ, ನಮ್ಮಂತಹ ಎಷ್ಟೋ ಜನ ಕಿರಿಯರು ಇನ್ನು ಮುಂದೆ ರಂಗಭೂಮಿ ಬರಬೇಕು ಅಂತಿರೋರು ಅದನ್ನು ನೋಡಿ ಇನ್ನೊಂದಷ್ಟು ರಂಗಭೂಮಿ ಉದ್ಭವಿಸೋದು ಇನ್ನೂ ಹೆಚ್ಚಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದು ಆಗಬೇಕಾದ್ರೆ ಅತ್ಯುತ್ತಮವಾಗಿರ್ತಕ್ಕಂಥ ಯಾವುದೇ ಸ್ವಾರ್ಥ ಸಾಧನೆಗಳಿಲ್ಲದೆ ಎಡ ಬಲ ಮಧ್ಯ ಅನ್ನೋ ಕಾನ್ಸೆಪ್ಟು ಕಿರಿಯರಿಗೆ ಆ ಮೈಂಡ್ ಬರಲೇಬಾರ್ದು, ಆ ಪದಗಳು ಉಪಯೋಗಿಸಲೇಬಾರ್ದು, ಅದ್ರ ಬಗ್ಗೆ ಚಿಂತನೆ ಆಗಲೇಬಾರ್ದು. ಒಂದೇ ಒಂದು ಗುರಿ, ರಂಗಭೂಮಿ ಬೆಳವಣಿಗೆ ಬೆಳವಣಿಗೆ, ಅದರ ಚಟುವಟಿಕೆಗಳಿಗೆ ಪ್ರೋತ್ಸಾಹ, ಒಂದೇ ದೃಷ್ಟಿಕೋನವನ್ನು ಇಟ್ಟುಕೊಂಡು ಮುಂದೆ ಬರಬೇಕು, ಒಬ್ಬ ನಾಯಕರು ಬೇಕು ಅಂತ ಹೇಳಿ ನಾನು ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ನನ್ನ ಹೆಸರು ಗೌತಮ್ ಅಂತ, ಮೈಮ್ ಗೌತಮ್ ಅಂತ ಗುರುತಿಸ್ತಾರೆ. ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಕೂಡ ರಂಗಭೂಮಿಯಲ್ಲಿ ನಿರಂತರಾಗಿದ್ದೇನೆ. ಆ ಹವ್ಯಾಸಿ ರಂಗಭೂಮಿಯಲ್ಲಿ ನಾನು ಸಾಕಷ್ಟು ರಂಗ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದೇನೆ. ಮತ್ತು ರಂಗ ನಾಟಕಗಳು ನಡೆದಾಗ ನಾನು ಸಂಘಟನಾಕಾರನಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಬಂದಿದ್ದೇನೆ.
ರಂಗಾಯಣದ ಹಿರಿಯ ಕಲಾವಿದ. ಅಂದರೆ ಕಾರಂತರ ಜೊತೆಗೆ ಏಯ್ಟಿ ನೈನಲ್ಲಿ ರಂಗಾಯಣ ಪ್ರಾರಂಭ ದಿವಸದಿಂದ ಮೊನ್ನೆ ಎರಡು ಸಾವಿರದ ಇಪ್ಪತ್ತೊಂದರ ತನಕ ರಂಗಾಯಣದಲ್ಲೇ ಇದ್ದೆ. ಎಲ್ಲ ರೀತಿಯ ಅನುಭವ ಸಿಕ್ಕಿದೆ ರಂಗಾಯಣದಲ್ಲಿ. ನನ್ನ ರಂಗಭೂಮಿಯಲ್ಲಿ ಏನು ಕನಸು ಕಂಡಿದ್ನೋ ಅದಷ್ಟೆಲ್ಲ ಕಂಡಿದೆ, ತೃಪ್ತಿಯಾಗಿದೆ. ಆದರೆ ಈಗ ಸಂದಿಗ್ಧ ಕಾಲದಲ್ಲಿ ಈಗ ರಂಗಾಯಣಕ್ಕೊಬ್ಬ ನಿರ್ದೇಶಕರು ಬೇಕು. ಆದರೆ ಎಂಥ ನಿರ್ದೇಶಕ ಬೇಕು ಅಂದರೆ ಜಾತ್ಯತೀತ ಮನಸ್ಸನ್ನು ಉಳ್ಳುವಂಥ ನಿರ್ದೇಶಕ ಬೇಕು. ಎಲ್ಲ ಜಾತಿ ಬಗ್ಗೆ ಅಥವಾ ಯಾವುದೇ ಪಕ್ಷದ ಬಗ್ಗೆ ಒಂದು ಒಲವಿರುವಂಥ ಮನಸ್ಥಿತಿ ಇರುವಂಥ ನಿರ್ದೇಶಕರು ರಂಗಾಯಣಕ್ಕೆ ಖಂಡಿತ ಬೇಡ. ಯಾಕೆಂದರೆ ರಂಗಾಯಣ ಹಾಳಾಗೋದೇ ಆ ರೀತಿ ಮನಸ್ಥಿತಿಗಳಿಂದ. ದಯವಿಟ್ಟು ಒಳ್ಳೆ ಯೋಗ್ಯವಾದ, ಕನ್ನಡದಲ್ಲಿ ಅಲ್ಲದಿದ್ದರೂ ಬೇರೆ ಭಾಷೆಯಿಂದಾದರೂ ಸರಿ, ಒಂದು ಜಾತ್ಯತೀತ ಮನಸ್ಥಿತಿ ಉಳ್ಳುವಂಥ ನಿರ್ದೇಶಕ ರಂಗಾಯಣಕ್ಕೆ ಬೇಕು. ಆಗ ರಂಗಾಯಣ ಏನಿತ್ತೋ ಆ ಪರಿಸ್ಥಿತಿಯಲ್ಲಿ ಮತ್ತೆ ವಾಪಸ್ ಬರ್ಬೋದು ಅಂತ ನಮಗನ್ನಿಸುತ್ತೆ ಒಂದು. ಅದೇ ರೀತಿ ರಂಗಾಯಣದ ಅತ್ಯುತ್ತಮವಾದ ಹಳೆಯ ನಾಟಕಗಳು ಯಾವಾದ್ರು ಇದ್ದರೆ ಅನಿಸಿದ್ದಲ್ಲಿ ಮೈಸೂರಿನ ಪ್ರೇಕ್ಷಕರ ಒತ್ತಾಸೆ ಮೇರೆಗೆ ಸಮೀಕ್ಷೆ ಮಾಡಿ ಕೆಲವು ನಾಟಕಗಳನ್ನ ರಿಪೀಟ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಯಾಕೆ ನನಗೆ ಆ ಸ್ಟೇಜ್ ಮೇಲೆ ಬಂದು ನಾಟಕ ಮಾಡಬೇಕು ಅಂತ ಇನ್ನು ಆಸೆ ಇಲ್ಲ, ಆದರೆ ಅವಕಾಶ ಕೊಟ್ಟರು ಖಂಡಿತ ಮಾಡ್ತೇನೆ. ಯಾಕಂದ್ರೆ ಒಬ್ಬ ನಟ, ನಟನಿಗೆ ಸಾವಿಲ್ಲ, ಸಾವಿಲ್ಲ ಅನ್ನೋದು ನನ್ನ ತತ್ವ. ನ್ಯೂನತೆಗಳು ರಂಗಾಯಣದಲ್ಲಿ ಎಲ್ಲರೂ ಒಂದೊಂದು ಫ್ರೇಮ್ ಇಟ್ಕೊಂಡು ಬಂದ್ಬಿಡ್ತಾರೆ, ತಾನು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ಆ ರೀತಿ ಮನಸ್ಥಿತಿ ಇರಬಾರ್ದು. ಹಿಂದಿನ ನಿರ್ದೇಶಕರು ಯಾವ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅದನ್ನು ಮುಂದುವರಿಸ್ಕೊಂಡು ಹೋಗುವಂಥ ಪರಂಪರೆನೂ ಇರಬೇಕು. ಯಾರೋ ಒಬ್ಬರು ಬರ್ತಾರೆ, ರಂಗ ಭಾಗೀರಥಿ ಬಾಯಿ ಅವರು ಹೇಳಬಾರ್ದು ನಾನು, ಭಾಗೀರಥಿ ಬಾಯಿ ನನ್ನ ಭಾಗೀರಥಿ ಬಾಯಿ ನನ್ನ ಕ್ಲಾಸ್ಮೇಟು ಮತ್ತು ಒಳ್ಳೆಯ ನಿರ್ದೇಶಕಿಯಾಗಿದ್ದು ರಾಮಾಯಣ ದರ್ಶನ ನಾಟಕ ಮಾಡಿದ್ರು. ಒಬ್ಬರು ಮಿನಿಸ್ಟ್ರು ಆ ಕಾಲದಲ್ಲಿ ಇದ್ದವರು ಬಂದರು, ನಾನು ಬಂದು ಹೇಳಿದೆ, ರಾಮಾಯಣ ದರ್ಶನము ಯಾರೋ ಒಬ್ಬರಿಗೆ ಸೀಮಿತವಾದ್ದಲ್ಲ, ನಾನು ಕುವೆಂಪು ಅಭಿಮಾನಿ ಅಥವಾ ಬೇರೆ ಇದಂತ ಪ್ರಶ್ನೆ ಅಲ್ಲ, ಅದು ಅದ್ಭುತವಾದ ಕೃತಿಯಾಗಿತ್ತು, ನಾಟಕವಾಗಿತ್ತು. ಬಹುಶಃ ಕನ್ನಡ ರಂಗಭೂಮಿಯಲ್ಲಿ ರಾಮಾಯಣ ದರ್ಶನ ನಾಟಕ ಅಂತ ಬಹುಶಃ ಯಾವ ರಂಗಭೂಮಿಯಲ್ಲೂ ತರಕ್ಕಾಗಲ್ಲ, ಇಂಡಿಯಾದಲ್ಲೇ ಆಗಲ್ಲ ಅಂತ ಹಳೆಗನ್ನಡ ಭಾಷೆ. ಯಾಕಂದ್ರೆ ಕನ್ನಡ ಇವತ್ತು ಕಳೀತಾ ಇದ್ದೀವಿ ನಾವು, ಕನ್ನಡ ನಿಲ್ತಾ ಇಲ್ಲ. ಅಂಥ ಸಮಯದಲ್ಲಿ ನಾವು ರಾಮಾಯಣ ದರ್ಶನ ಅಂತ ನಾಟಕವನ್ನು ಇನ್ನೂ ಜನರ ಎದುರಿಗೆ ಪ್ರದರ್ಶನ ಮಾಡಬೇಕಾಗಿತ್ತು. ನಾವು ಪ್ರಯತ್ನ ಮಾಡಿದ್ವಿ, ಮಿನಿಸ್ಟ್ರ್ ಹತ್ರ ಹೇಳಿದ್ವಿ, ಆದರೆ ಅದನ್ನು ನಗಣ್ಯ ಮಾಡಿಬಿಟ್ರು. ಯಾಕೆಂದ್ರೆ ಆ ಬರುವ ನಿರ್ದೇಶಕ ತಂದೆ ಯಾವುದೋ ಒಂದು ಫ್ರೇಮ್ ಇಟ್ಕೊಂಡು ಬಂದಿರ್ತಾನೆ, ಅಂಥ ನಾಟಕ ಮುಚ್ಚಿಬಿಡ್ತಾರೆ. ನಮ್ಗೆ ಅದು ಬೇಜಾರಾಗತ್ತೆ. ನಮಗೆ ಬೇಕಾದ್ದು ಅದ್ಭುತವಾದ ನಾಟಕಗಳು, ಅದಕ್ಕೆ ಜಾತ್ಯತೀತವಾಗಬೇಕು, ಜಾತ್ಯತೀತ ಮನಸ್ಥಿತಿ ಆಗಬೇಕು. ಇದೇ ಕಾರಣಕ್ಕೆ ನಾನು ಹೇಳ್ತೇವೆ, ಯಾವುದೇ ಕೃತಿಯಲ್ಲಿ ಅಲ್ಲಿ ಎಲ್ಲಿಂದಲೇ ಬರಲಿ ಒಳ್ಳೆ ಗಾಳಿ ಆಗಿರಬೇಕು, ರಂಗಾಯಣ ಒಳ್ಳೇದಾಗಬೇಕು ಅಷ್ಟೇ.